ಬಾಯಿಗಿಂತ ಕಡೆಯಾಗಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಲ್ಲಿದ್ದಾಗ ಇದೇ ವೇದಿಕೆಗೆ ಬಂದು ಇಂಥ ಕೃಷಿ ಭೂಮಿಯನ್ನು ತಗೊಳ್ಳೋದನ್ನ ನಾನು ಒಪ್ಪೋದಿಲ್ಲ, ಇದನ್ನ ನಾನು ಬಿಡಿಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ಒಂದು ವರ್ಷ ಆಯ್ತು ಅವರು ಮುಖ್ಯಮಂತ್ರಿಗಳಾಗಿ. ಒಂದು ಸಭೆ ಮಾಡಕ್ಕೆ ಅವ್ರಿಗೆ ಸಮಯ ಇಲ್ಲ. ಅಥವಾ ಈ ಏನು ನಾ ತಾನು ಮಾತು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ಳುವಂತ ಅವ್ರಿಗೆ ಬದ್ಧತೆ ಇಲ್ಲ ಅಂತಂದ್ರೆ ಇಂಥ ವಚನ ಭ್ರಷ್ಟ ಮುಖ್ಯಮಂತ್ರಿಗಳನ್ನ ನಾವು ಏನಂತ ನಂಬಿಕೊಂಡು ಅವ್ರಿಗೆಲ್ಲ ಮತ ಕೊಟ್ಟು ಇವತ್ತು ನೂರ ಮೂವತ್ತಾರು ಸೀಟ್ ಕೊಟ್ಟಿವಲ್ಲ ಸರ್. ದಯಮಾಡಿ ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು ಸರ್.
ಸಭೆ ನಡ್ಸಕ್ ಅವಕಾಶ ಕೊಟ್ಟಿರೋದೇ ಬಹಳ ದೊಡ್ಡ ಕೆಲಸ. ಸಭೆ ಕೊಡ್ಸೋದ್ ಮಾಡ್ ನಡ್ಸೋದಿಕ್ಕೆ ಅವಕಾಶ ಇರ್ಲಿಲ್ಲ ಅಲ್ಲ.
ಸರ್, ಎಲ್ಲರನ್ನೂ ಎಳ್ಕೊಂಡು ಹೋಗ್ಬಿಟ್ಟು ಇವಾಗ ಮೈಕಲ್ ಮಾತಾಡಿ ಏನ್ ಪ್ರಯೋಜನ? ಎಲ್ಲಾರ್ನು ಒಂದು ಇದ್ರಲ್ಲಿ ಅಲ್ಲ, ಕನಿಷ್ಠ ಶಾಂತವಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಸೌಜನ್ಯ ಇಲ್ಲದೆ ನೀವು ಎಳ್ಕೊಂಡು ಹೋಗ್ತೀರಾ ಅಂತಂದ್ರೆ ಯಾವ ಲೆಕ್ಕದಲ್ಲಿ ಇದೆ ನೋಡಿ. ಇವಾಗ ಮತ್ ಮೈಕ್ ಕೊಡಿ, ಮಾತಾಡ್ತಾರೆ ಅಂತ ಸರ್ಕಾರದ ಪರವಾಗಿ ಏನ್ ಮಾತಾಡ್ತಾರೆ?
ಸರ್ಕಾರ.
ಎಷ್ಟು? ನಲವತ್ತೆರಡು ದಿನಗಳಿಂದ ಹೋರಾಟ ಅಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ನಡೀತಾ ಇತ್ತು. ಚನ್ನರಾಯಪಟ್ಟಣ ಹೋಬಳಿಯಿಂದ ನಾವು ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಒಕ್ಕರ್ಣದಿಂದ ನಾವು ಈ ಆಗ್ತಿರುವಂತ ಭೂ ಸ್ವಾಧೀನದ ವಿರುದ್ಧ ನಾವು ಬೇಡ ಅಂತ ಹೇಳ್ತಾ ಬಂದಿದ್ರು ಕೂಡ ಎರಡು ಹಳ್ಳಿಗಳಿಗೆ ಪುನಃ ಫೈನಲ್ ನೋಟಿಫಿಕೇಶನ್ ಮಾಡಿದ್ದಾರೆ. ಸರ್ಕಾರ ಯಾವ್ದಿದ್ರೇನು, ಹಿಂದೆ ಇದ್ದಂತ ಸರ್ಕಾರ ಬಿಜೆಪಿ ಸರ್ಕಾರ, ಈಗಿರುವಂತ ಸರ್ಕಾರ ಓಹೋ ಜನಪರ ಚಳುವಳಿಗಳ ಜೊತೆಗಿದಾವಪ್ಪ, ಬಡವರ ಪರ ಇದೆ, ರೈತರ ಪರ ಇದೆ, ದಲಿತರ ಪರ ಇದೆ ಅಂತ ನಾವೊಂದು ಭ್ರಮೆಯಲ್ಲಿದ್ವಲ್ಲ, ಆ ಭ್ರಮೆಯನ್ನ ಸುಳ್ಳು ಮಾಡ್ತಿರೋ ಅಂತ ಇನ್ನೊಂದು ಸರ್ಕಾರ.